ಹೌದು.
ಅಣ್ಣನ ಜ್ಞಾನುಸಾರವಾಗಿ ಸ್ವರ್ಗಲೋಕಕ್ಕೆ ಹೋಗಿ
ಭೂಪತಿ.
ಅಣ್ಣನವರ ಆಜ್ಞಾನುಸಾರವಾಗಿ ಸ್ವರ್ಗಲೋಕಕ್ಕೆ ಹೋಗಿ
ಹಾ.
ತಂದೆಯಾದ ಇಂದ್ರದೇವರಿಗೆ ಬಂದ ಬಂಧನವನ್ನು ಬಂಧನವನ್ನು
ತಂದೆಯಾದ ಇಂದ್ರ ದೇವರಿಗೆ ಬಂದ ಬಂಧನವನ್ನು ದೂರ ಮಾಡಬೇಕು.
ಚಲೋಪ್ಪ.
ಜಾಗೃತಿಯಿಂದ ರಥವನ್ನು ತಯಾರು ಮಾಡ.
ಜಾಗೃತಿಯಿಂದ ರಥವನ್ನು ತಯಾರು ಮಾಡುವಂತನಾಗಲೇ ಸಾರಥಿ.
ಆ ತಾಳ ತಾಳ.
ತಾಳೇನೆ ಜೈ ತಾಳ ಹಾಕ ಹಕ್ಕ ಹಕ್ಕ.
ಹಾ, ಎಲ್ಲ.
ಹೌದು. ಕೊಡ್ತಾರ ಒಳ್ಳೆ ಕೊಡ್ತಾರ. ಏ ಕೊಡ್ತಾರ ಬಾಳ.
ಏ ಬಾರೋ.
ಹೇಳ.
ನಮೋ ನಮಃ ಜನಕ ನಿಮಗೆ ಒಳ್ಳೆ.
ನಮೋ ನಮ ನಮೋ ನಮ ಜನಕ, ನಿಮಗೆ ವಂದಿಸುತ್ತೇನೆ.
ಫ್ರೀಡಮ್ ಫ್ರೀಡಮ್ ಹುಡುಗ ಫ್ರೀಡಮ್ ನಾವ.
ಉಸುರು ತಗೊಂಡು ಚಂದ್ರಶೇಖರ್ನು. ನಮೋ ನಮೋ ಜನಕ ನಿಮಗೆ ವಂದಿಸುವ ನಿಧಾನಕ್ಕೆ ಹೇಳಪ್ಪ.
ನಮೋ ನಮ ಜನಕ, ನಿಮಗೆ ವಂದಿಸುತ್ತೇನೆ.
ಬಿಡ್ಸೋಗ್ಬೇಡ.
ಐಶ್ವರ್ಯ ಮಸ್ತು ಕಂದ, ಮೇಲೆ ಕೇಳುವಂತನಾಗಪ್ಪ.
ಹಾ, ಮಂಡಾತ್ ಮಾತು. ಐಶ್ವರ್ಯ ಮಸ್ತು ಕಂದ ಮೇಲ್ಕೊಳ್ಳೋದು ಮಂಡ ಆಗೋದು ಮಾತಿದು. ಐಶ್ವರ್ಯ ಮಸ್ತು ಮೇಲೆ ಕೇಳುವಂತ ನಾಗಪ್ಪ ಕಂದ.
ಮೇಲಕ್ಕೆಂದು
ಸರಿ ಸರಿ ಅಂದ್ ಇನ್ನೊಂದ್ ಸರಿ ತಂದೆ.
ಅಲ್ಲ, ಅವ ಅಷ್ಟು ದೂರ ನಿಂತಾನ, ನೀನಾರ ಹತ್ತು ತಾಸು ಬಾ. ಇಲ್ಲ, ಅಲ್ಲಿ ಅಲ್ಲಿಂದ ಒಂದು ಆತ ಹಿಂಗ್ ಕೈ ತೊಳ್ದು ಹಿಂಗ್ ಮಾಡಿದ್ರೆ ಹೆಂಗ?
ಹಾ.
ನೀ ಅಲ್ಲಿ ಬಾ.
ನಮೋ ನಮ ಜನಕ, ನಿಮಗೆ ವಂದಿಸುತ್ತೇನೆ.
ಹಾ, ತಲೆ ಮ್ಯಾಗ ಕೈ ಬರಷ್ಟು.
ಕಾಲಿಗೆ
ಐಶ್ವರ್ಯ ಮಸ್ತು, ಮೇಲೆ ಕೇಳುವಂತನಾಗಪ್ಪ ಕಂದ.
ಐಶ್ವರ್ಯ ಮಸ್ತು ಮೇಲೆ ಕೇಳಪ್ಪ ಕಂದ.
ಮೇಲೆ ಕೇಳುವಂತನಾಗಪ್ಪ ಕಂದ.
ಜಗ್ಗಲ್ಲ.
ಆ ಹೇ ಜನಕ,
ಆ ಹೇ ಬಾಲಕ,
ಇವತ್ತಿನ ದಿವಸ ಏನನ್ನು
ಇವತ್ತಿನ ದಿವಸ ಎನ್ನನ್ನ ಕರೆಸಿದ ಕಾರಣವೇನು?
ಈ ಕ್ಷಣದೋಳಿ ಯಾವ
ಹೌದು.
ಈ ಕ್ಷಣದೊಳ ಯಾವ ದೈತ್ಯರ ಉಪ ಉಪದ್ರವ ಹೆಚ್ಚಾಯಿತು?
ದೈತ್ಯ
ಹ
ನಿನ್ನ ಆಜ್ಞೆ ಆಯ್ತಂದರೆ
ಈಗಿನ ವೇಳೆಯಲ್ಲಿ ನಿನ್ನ ಆಜ್ಞೆ ಆಯ್ತಂದರೆ
ಹೌದು.
ಹ
ಆ ನಿನ್ನ
ಆ ನಿನ್ನ ವೈರಿಗಳನ್ನು ಅಜ್ಜಾರಲ್ಲ ಅಜ್ಜುಗಳಿಸಿ ಬರುತ್ತೇನೆ.
ಯಮನ್.
ಹ
ಆ ಹೇ
ಆ ಹೇ ಜನಕ, ಇದು ಅಲ್ಲದೆ ನಾಲ್ಕು
ಆ ಹೇ ಬಾಲಕ, ಹ
ನಾಲ್ಕು ಬಾಯಿಗಳು
ಬಾಗಿಲ ಪೈಕಿ ಈ ಉತ್ತರ ಬಾಗಿಲನ್ನು ಏನು ಕಾರಣ ಮುಚ್ಚಿಸುವಿರಿ?
ಹ
ಜಾಗೃತಿಯಿಂದ ಹೇಳಬೇಕೈ ತಂದೆ, ನೀ ಕರೆಸಿದ ತಕ್ಷಣ ನಾ ಬಂದೆ.
ಹಾ ದೇವರಂತಲ್ಲ
ಆ ಹೇ ಬಾಲಕ,
ಆ ಹೇ ತಂದೆ,
ನನ್ನ ನುಡಿಯನ್ನು ಕೇಳುವಂತನಾಗ.
ಹಡಿವಾದ
ಆ ಹೇ ಬಾಲಕ, ಎನ್ನ ನುಡಿಯನ್ನು ಕೇಳುವಂತನಾಗು.
ಅಕ್ಕ.
ಮಾತು ಹೇಳುವಂತವರಾಗ್ಯ ಆಗ್ರಜ.
ಆ ಹೇ ಬಾಲಕುಶಲನಾದ ಅರ್ಜುನನೇ ಕೇಳು.
ಆ ಹೇ ಬಾಲಕುಶಲನಾದ ಅರ್ಜುನನೇ ಕೇಳು.
ಹಾ ಹೇ ಜನಕ.
ನಾನು ಕದವನ್ನು ಹಾಕಿಸಿರುವಂತ
ಈ ಕದವನ್ನು ಹಾಕಿಸಿರುವ ಅದನವೇನೆಂದರೆ,
ಹ
ಈ ಮಂದಾದ ಮೂರ್ಖರಾದ ಏ ಸುಮ್ಮನೆ ಈ ಮಂದಾದ ಮೂರ್ಖರಾದ ನಿವಾತ ಕೌಶಿಕರೆಂಬ ರಾಕ್ಷಸರು
ಈ ಮಂದಾದ ಮೂರ್ಖರೆಂಬ ಈ ಮಂದಾದ ಮೂರ್ಖರೆಂಬ ನಿವತ ಕೌಚರೆಂಬ ರಾಕ್ಷಸರು
ಹ
ಏ ಇಳಿಸ್ಬಾರ್ದು ಮಾತು ಬೇಸ್ ಹೇಳ.
ಸುರರೆಲ್ಲರೂ ಹರಣ ಮಾಡಿ
ಸುರರೆಲ್ಲರನ್ನು ಹರಣ ಮಾಡಿ
ಕೈ ಬಿಚ್ಚ ಹೇಳ.
ನಮ್ಮ ಮಡದಿಯಾದ
ಹ
ನಮ್ಮ ಮಡದಿಯಳಾದ ಸತಿಯನ್ನು ಬಿಡದೆ ಹೊತ್ತು ಒಯ್ದು
ಸತಿಯನ್ನು
ಹ
ನಮ್ಮನ್ನು ನಮ್ಮನ್ನು ದುಃಖಕ್ಕೆ ಗುರಿ ಮಾಡಿದ್ರಿಂದ
ನಮ್ಮನ್ನು ನಮ್ಮನ್ನು ದುಃಖಕ್ಕೆ ಗುರಿ ಮಾಡಿರುವುದರಿಂದ
ಹ
ಅವರ ಕೋಪಕ್ಕೆ ಅದು
ಅವರ ಕೋಪಕ್ಕೆ ಹೆದರಿಕೊಂಡು ಈ ಕದವನ್ನು ಹಾಕಿಸಿರುನಪ್ಪ ಕಂದ ಎನ್ನ ಮನಕ್ಕೆ ಅನುಕೂಲ.
ಅರ್ಜುನ
ಆ ಹೇ ಜನಕ, ಎನ್ನ ನುಡಿಯನ್ನು ಕೇಳುವಂತವರಾಗಿ.
ಆ ಹೇ ಬಾಲಕ, ಏನಿದು?
ಆ ಹೇ ಜನಕ, ಎನ್ನ ನುಡಿಯನ್ನು ಕೇಳುವಂತವರಾಗಿ.
ಆ ಹೇ ತಂದೆಯಾದ ಇಂದ್ರದೇವರೇ,
ಆ ಹೇ ತಂದೆಯಾದ ಇಂದ್ರ ದೇವರೇ,
ಆ ರಕ್ಕಸರು ನಿಮಗೆ
ಹ
ಆ ರಕ್ಕಸರನ್ನು ನಿಮಗೆ ದಾಳಿಯನ್ನು ಮಾಡಿ
ದಾಳಿ
ಹ
ಲೋಕವನ್ನು ಹಾಳು
ಸ್ವರ್ಗಲೋಕವನ್ನು ಹಾಳು ಮಾಡಿಬಿಟ್ಟರೇನು?
ಹ
ಹೇ ಜನಕ,
ಹೇ ಜನಕ,
ಆ ಹೇ ಬಾಲಕ,
ಕೋಟಿ ದೇವತೆಗಳು ಕೂಡಿ
ತೆತ್ತಸ ಕೋಟಿ ದೇವತೆಗಳ ಕೂಡಿ ಆ ಕೂಳ ರಕ್ಕಸರನ್ನು ಹೊಡೆದು ಓಡಿಸಲಿಲ್ಲವೇನು?
ಹ
ಈಗಿನ ವೇಳೆಯಲ್ಲಿ ನಿಮ್ಮ ಅಪ್ಪಣೆ ಕೊಟ್ಟರೆ
ಈಗಿನ ವೇಳೆಯಲ್ಲಿ ನಿಮ್ಮ ಅಪ್ಪಣೆ ಆಯ್ತೆಂದರೆ
ಹ
ಆ ಕೆಟ್ಟ ರಕ್ಕಸ ತಲೆಬುರುಡೆಯನ್ನು
ಆನು ಕೆಟ್ಟ ರಕ್ಕಸರ ತಲೆ ಉರುಳಿದಾರಲ್ಲ ಇಟ್ಟು ಮಾಡಿ ತೂರಿ ಬಿಡುವೆ.
ಹ
ಇದು ಅಲ್ಲದೆ ಆ ಪಟುಭಟರ ಹೊಟ್ಟೆ ಒಳಗಿನ ನಿಟ್ಟೆಲುಬುಗಳ
ಇದು ಅಲ್ಲದೆ ಆ ಪಟುಪಟರ ಹೊಟ್ಟೆ ಒಳಗಿನ
ಎಂದು ಮುರಿದು ನಿಮ್ಮ ಪಟ್ಟಣವನ್ನು ದಿಟ್ಟತನದಿಂದ ಆಳುವಂತೆ ಮಾಡುತ್ತೇನೆ. ಆಲಸ್ಯ ವ್ಯರ್ಥಕ್ಕೆ ವಿಳಂ ಕೊಡಯ್ಯ ತಂದೆ.
ವಿಳಂಬ ಕೂಡ
ಎನ್ನ ನುಡಿಯನ್ನು ಕೇಳುವಂತ
ಆ ಹೇ ಬಾಲಕ, ಎನ್ನ ನುಡಿಯನ್ನು ಕೇಳುವಂತ.
ಮಾಡಿ ಹೇಳುತ್ತನಾಗಿ.
ಆ ಹೇ ಕಂದ ಅರ್ಜುನ,
ಆ ಹೇ ಜನಕ,
ನೀವಾಡುವ
ನೀನಾಡುವ ಮಾತು ಕೇಳಿ ಬಹಳ ಸಂತೋಷವಾಯಿತು.
ಹ
ಆನಂದದಿಂದ
ಆನಂದದಿಂದ ವಿಳಯಂ ಕೊಡುವೆ.
ಹ
ಆ ಮಂದಮತಿ ನಿವ
ಆ ಮಂದಮತಿಯಾದ ನಿವತ್ತ ಕೌಚರೆಂಬ ರಾಕ್ಷಸರು
ಹ
ಒಂದು
ಕೌಚರೆಂಬ ರಾಕ್ಷಸರು ಸುರರೆಲ್ಲರನ್ನು ಅರುಣ ಮಾಡಿ
ಹ ಹ
ನಮಗೆ ಬಂದ
ನಮಗೆ ಬಂದ ಬಂಧನವನ್ನು ತಪ್ಪಿಸುವಂತನಾಗಪ್ಪ ಕಂದ ಎನ್ನ ಮನಕ್ಕೆ ಆನಂದ.
ಭೈರವರೈ ಸಾರಥಿ, ತಂದೆಯಾದ ಇಂದ್ರದೇವರು ಅಪ್ಪಣೆಯನ್ನು ಕೊಟ್ಟರು.
ನಮ್ಮ ತಂದೆಯ
ಆಲಸ್ಯ ವ್ಯರ್ಥಕ್ಕೆ ಜಾಗೃತೆಯಿಂದ ಉತ್ತರ ಬಾಗಿಲನ್ನು ತೆಗೆಯುವಂತನಾಗು.
ಜಾಗೃತಿಯಿಂದ ಉತ್ತರ ಇದು ಅಲ್ಲದೆ ಆ ಕುಳ ರಕ್ಕಸರು ಬಂದರೆ ಅವರ ಕುತ್ತಿಗೆಯನ್ನು ಬಹು
ಇದು ಅಲ್ಲದೆ ಆ ಕೂಳ ರಕ್ಕಸರು ಬಂದರೆ ಆ ಆ ಕೂಳ ರಕ್ಕಸರು ಬಂದರೆ ಅಜ್ವಾಲನ ಅವರ ಕುತ್ತಿಗೆಯನ್ನು ಕತ್ತರಿಸಿ ಸರ್ರನ ಸೀಳಿ ಬಿಡುತ್ತೇನೆ.
ಜಾಗೃತಿಯಿಂದ ನಗಾರಿ ನಾವು ಬಹುತಿಯತಿಗೆ
ಜಾಗೃತೆಯಿಂದ ನಗರಿನ ಒಬ್ಬತ್ತಿಗೆ ಶಬ್ದ ಮಾಡುವಂತನಾಗಲೇ ಸಾರಥಿ.
ತಾಳ.
ಆ ಹೇ
ಮಾಡಿ ಹೇಳುವಂತನಾಗಿ.
ಆ ಬಾ ನೀ ಹೋಗ್ಬೇಕಾರ ಎಲ್ಲ ಕಾಲ ಹೋಗ್ಬೇಕ. ಏ ಬಾರೆ,
ಈ ಕಾಲದಾಗ ಅವ್ರು ಬರ್ಬೇಕು, ನೀವು ಹೋಗ್ಬಿಡ್ಬೇಕ.
ಎಲೈ ಪ್ರಧಾನ ಶ್ರೇಷ್ಠ,
ಆ ಹೇ ರಾಜೇಂದ್ರ,
ಇಂದ್ರನು ಕೈಗೆ ಸಿಗದೆ ಓಡಿ
ತಡ ಮಾಡದೆ ಏನು ನೀವು ಕೇಳುವಂತವನಾಗು.
ಏನು ಹೇಳುವಂತವರಾಗಿರಿ.
ಏ ಅಲ್ಲ, ನಿಂದಿಲ್ಲ ಏನ್ ಅರ್ಜುನ.
ಇಲ್ಲ. ಇಂದ್ರನು ಕೈಗೆ ಸಿಗದೆ ಓಡಿ ಹೋಗಿ
ಊಟ ಆಗೈತಾ?
ಇನ್ನ ಇಲ್ಲಿ ನೋಡು.
ಆ ಬಂಡ ಕೈಗೆ ಸಿಗದೆ
ಇನ್ನೂ ಇಲ್ಲ? ಏ ಟೈಮ್ ಭಾಳ ಆತಲ್ಲ.
ಎಂಟು ಗಂಟೆಗೆ ಬಂದ
ಹಾಂ.
ಬಳಿ ಬಳಿರೈಯಲೈ ಪ್ರಧಾನ ಶ್ರೇಷ್ಠ,
ಆ ಹೇ ರಾಜೇಂದ್ರ.
ಹೌದು.
ಇಂದ್ರನು ಕೈಗೆ ಸಿಗದೆ ಓಡಿ ಹೋಗಿ
ಆ ಬಂಡ ಇಂದ್ರನು ನಮ್ಮ ಕೈಗೆ ಸಿಗದೆ ಓಡಿ ಹೋಗಿ
ಹ
ಸೊಕ್ಕಿನಿಂದ ಯಾ
ಸೊಕ್ಕಿನಿಂದ ಯಾರನ್ನೋ ಬೆಂಬಲವಾಗಿ ಕರೆದುಕೊಂಡು ಬಂದು ಈ ಉತ್ತರ ಬಾಗಿಲನ್ನು ತೆಗೆಸಿದ್ದಾನೆ.
ಹ
ಅಯ್ಯೋಲಲ ಖ್ಯಾತ ಪ್ರಖ್ಯಾತರ
ಅಲಲಲಲ ಖ್ಯಾತ ಪ್ರಖ್ಯಾತರಾದ ಈ ನಿವಾತ ಕಂಸರರು
ಹ
ಬಾಯಿ
ಬಾಯಿ ಬಾಯಿ ಬಡಿಸ್ಯಾರು, ಸೆರೆಮನೆಯಲ್ಲಿ ಇರಿಸ್ಯಾರು
ಹ
ಕಾಲಿಗೆ ಸಂಕೋಲೆಯನ್ನು ಹಾಕಿ
ಮತ್ತು ಕಾಲಿಗೆ ಸಂಕೋಲೆಯನ್ನು ಹಾಕಿ ಬಂದಿ ಸಾರಿ ಎನ್ನುವ ಎತ್ತರವನ್ನು ಮರೆತು ಅವರು ಇಲ್ಲಿಗೆ ಬಂದಿದ್ದಾರೆ.
ಹ
ಜಾಗೃತಿಯಿಂದ ಹೋಗಿ
ಜಾಗ್ರತೆಯಿಂದ ಹೋಗಿ ಅವರನ್ನು ಎಡಮುರಿ ಕಟ್ಟಿ
ಎಡೆಗುಡಿ ಎನ್ನ ಸಮ್ಮುಖದ ತಂದು ನಿಲ್ಲಿಸುವಂತನಾಗಲ ಹೇ ಮಂತ್ರಿ.
ಎನ್ನ ತಮ್ ಎನ್ನ ಸಮ್ಮುಖದಲ್ಲಿ ತಂದು ನಿಲ್ಲಿಸುವಂತವನಾಗಲೇ ಈ ಪ್ರಧಾನಿ ಶ್ರೇಷ್ಠ.
ಆ ಹೇ ಸರ್ಪ,
ಆ ಹೇ ಸರ್ಕಾರಿ ಇವತ್ತು ಬೌದ್ಧರೇ,
ಆ ಹೇ ಪ್ರಧಾನಿ ಶ್ರೇಷ್ಠ,
ಇಂದ್ರನು ಸೊಕ್ಕಿನಿಂದ ಈ
ಆ ಇಂದ್ರನು ಸೊಕ್ಕಿನಿಂದ ಉತ್ತರ ಬಾಗಿಲನ್ನು ತೆರೆಸಿದ್ದಾನೆ.
ಹ
ತಡ ಮಾಡದ ಅಪ್ಪಣೆಯನ್ನು ಕೊಡುವೆ.
ತಡ ಮಾಡದೆ ಅಪ್ಪಣೆಯನ್ನು ಕೊಡಿ.
ಆ ಇಂದ್ರನನ್ನು ಹಿಡಿದು
ಆ ಇಂದ್ರನನ್ನು ಹಿಡಿದು ಎಳೆದು ತರುತ್ತೇನೆ. ರಾಜ ರವಿಕೋಟಿ ತೇಜ.
ಹ
ಅಲೇ ಎಲೈ ಪ್ರಧಾನ ಶ್ರೇಷ್ಠ,
ಬಳಿ ಬಳಿರೈ ಎಲೈ ಪ್ರಧಾನಿ ಶ್ರೇಷ್ಠ,
ಆ ಹೇ ರಾಜೇಂದ್ರ.
ಇವತ್ತಿನ ದಿವಸ ಅಧಮನಾದ ಅರ್ಜುನನು ದೇವತೆಗಳು
ಇವತ್ತಿನ ದಿವಸ ಆದಮನಾದ ಅರ್ಜುನನು ದೇವತೆಗಳಿಗೆ ಬಲ್ಲಿದವನಾಗಿ ಬಂದಂತೆ ತೋರುತ್ತದೆ.
ಹ.
ಶಹಬ್ಬಾಷ್ ಶಹಬ್ಬ ವಾರೆ ವಾ.
ಶಹಬ್ಬಾಷ್ ಶಹಬ್ಬಾಷ್ ವಾಹ್ ವಾ ವಾ ವಾ.
ಅಯ್ಯೋಲಲ ದೇವತೆಗಳನ್ನು ಹಿಡಿದು ಹಿಡಿದು ಕೊಲ್ಲಬೇಕು
ಇವತ್ತಿನ ದಿವಸ ಆ ದೇವತೆಗಳನ್ನು ಹಿಡಿದುಕೊಳ್ಳಬೇಕು ಮತ್ತು ಅವರ ರಕ್ತವನ್ನು ಚೆಲ್ಲಬೇಕು.
ಮತ್ತು ಅವರ ರಕ್ತವನ್ನು ಚೆಲ್ಲಬೇಕು. ಜಾಗೃತಿಯಿಂದ ಹನ್ನೆರಡು.
ಆ ಹೇ.